ಎಷ್ಟು ಚೆನ್ನಾಗಿದೆ ಅಲ್ವಾ, ತಿನ್ನಬೇಕು ಅನ್ನಿಸ್ತಾ ಇದೆಯಾ ಫ್ರೆಂಡ್? ಹಾಯ್ ಎಲ್ಲರಿಗೂ, ನಾನು ನಿಮ್ಮ ಪದ್ಮ ಅಡುಗೆ. ಬನ್ನಿ ಇವತ್ತು ಮೂಗ್ ದಾಲ್ ಮತ್ತು ಈ ಉಡ್ದ ದಾಲ್ ವಡ ಮಾಡೋಣ. ನೋಡಿ, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ, ಸ್ವಲ್ಪನೇ ಪುದೀನ ಇಷ್ಟನ್ನು ಹಾಕಿ ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೊಳ್ಳಿ ಫಸ್ಟು. ಆಮೇಲೆ ನೋಡಿ, ಇದು ಹೆಸರುಬೇಳೆ ಮತ್ತು ಉದ್ದಿನಬೇಳೆ, ಬಟ್ ನಾನು ಉದ್ದಿನ ಕಾಳೆ ಹಾಕಿದ್ದೀನಿ. ಇವೆರಡನ್ನೂ ನಾನು ನೀರಲ್ಲಿ ಒಂದು ನಾಲ್ಕು ಗಂಟೆಗಳ ಕಾಲ ನೆನೆಸಿದ್ದೆ. ಆಮೇಲೆ ನೆನೆಸಾದ್ಮೇಲೆ ನೀರನ್ನು ಸೋಸ್ಬಿಟ್ಟು ಇದಕ್ಕೆ ಸೇರಿಸಿದ್ದೀನಿ. ಖಾರಕ್ಕೆ ಚಿಲ್ಲಿ ಪೌಡರ್ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪನೇ ಅರಿಶಿಣದ ಪುಡಿ ಮತ್ತು ಉದ್ದವಾಗಿ ಕಟ್ ಮಾಡಿರೋ ಈರುಳ್ಳಿ. ಈರುಳ್ಳಿ ಸ್ವಲ್ಪ ಒಂದೆರಡು, ನಾನು ಒಂದು ನಾಲ್ಕು ಜನಕ್ಕೆ ಆಗೋಷ್ಟು ಮಾಡ್ತಾಯಿದ್ದೀನಿ. ನಾನು ಒಂದೇ ಹಾಕಿರೋದು, ನೀವು ಇನ್ನೂ ಬೇಕು ಅಂದರೆ ಇನ್ನೂ ಸ್ವಲ್ಪ ಜಾಸ್ತಿ ಹಾಕಿ. ಮತ್ತು ಇದಕ್ಕೆ ಒಂದು ನೂರು ಗ್ರಾಮ್ ಆಗೋಷ್ಟು ಈ ಕಡಲೆ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ ನೋಡಿ. ಇದು ಬೈಂಡಿಂಗಿಗೆ ತುಂಬಾ ರುಚಿಯಾಗಿರುತ್ತೆ. ನೀವು ಈ ತರಣೆ ಕಾಳು ಅಂದರೆ ಅಲಸಂದೆ ಕಾಳು ವಡ ಮತ್ತು ಕಡಲೆಬೇಳೆ ವಡ ಎಲ್ಲ ತಿಂದೇ ಇರ್ತೀರ, ಬಟ್ ಇದು ಮಾಡಿರಲ್ಲ. ಒಂದು ಸಲ ಟ್ರೈ ಮಾಡಿ ನೋಡಿ. ಒಂದು ಕಟ್ಟು ಆಗೋಷ್ಟು ಈ ಪಾಲಕ್ ಸೊಪ್ಪನ್ನು ಇದಕ್ಕೆ ನಾನು ಸೇರಿಸ್ತಾ ಇದ್ದೀನಿ. ಈ ಪಾಲಕ್ ಸೊಪ್ಪು ತಿನ್ನೋದ್ರಿಂದ ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು. ಸ್ವಲ್ಪ ಜಾಸ್ತಿನೇ ಹಾಕಿ, ಬಟ್ ಈ ರೀತಿ ಸ್ವಲ್ಪ ದಪ್ಪ ದಪ್ಪವಾಗಿ ಕಟ್ ಮಾಡಿ ಹಾಕಿ. ಇಷ್ಟ ಇಲ್ಲ ಅನ್ನೋರು ಸಣ್ಣದಾಗಿ ಕೂಡ ಕಟ್ ಮಾಡಿ ಹಾಕಿ. ಬಟ್ ಇದಕ್ಕೆ ನೀರೇನು ಬೇಕಾಗಲ್ಲ, ಇದರಲ್ಲೇ ಈರುಳ್ಳಿನಲ್ಲೇ ಸೊಪ್ಪಿನಲ್ಲೇ ನೀರಿರುತ್ತೆ ನೋಡಿ. ಈ ರೀತಿ ನಾನು ರೌಂಡ್ ಶೇಪಲ್ಲಿ ಸ್ವಲ್ಪ ದಪ್ಪವಾಗಿ ಅಂದರೆ ಮೀಡಿಯಮ್ನಲ್ಲಿ ಮಾಡಿದ್ದೀನಿ. ಎಣ್ಣೆ ಒಳಗಡೆ ನೋಡಿ ಡೀಪ್ ಫ್ರೈ ಮಾಡಿಕ್ಕೆ ಹಾಕಿದ್ದೀನಿ ನೋಡಿ. ರುಚಿ ಅಂತೂ ಸೂಪರ್ ರುಚಿ ಅಂತಲೇ ಅನ್ನಬಹುದು. ಇದು ಮಧ್ಯಾಹ್ನದ ಊಟಕ್ಕೂ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಸಂಜೆ ಟೀ ಕಾಫಿ ಜೊತೆಗೆ ಈವನಿಂಗ್ ಸ್ನ್ಯಾಕ್ಸ್ಗೂ ತುಂಬ ರುಚಿಯಾಗಿರುತ್ತೆ. ಬಟ್ ಇದು ಸ್ವಲ್ಪ ಬಿಸಿನಲ್ಲೇ ತಿನ್ನಿ, ಕ್ರಿಸ್ಪಿಯಾಗಿರುತ್ತೆ. ಯಾಕೆ ಅಂದರೆ ಇದಕ್ಕೆ ನಾವು ಉದ್ದಿನಬೇಳೆ ಹಾಕಿರೋದ್ರಿಂದ ಸ್ವಲ್ಪ ಈ ಹಲ್ಲಿನ ಪ್ರಾಬ್ಲಮ್ ಇರುತ್ತಲ್ಲ ವಯಸ್ಸಾಗಿರೋರಿಗೆ, ಅವರು ಸ್ವಲ್ಪ ತಿನ್ನೋದು ಕಷ್ಟ ಆಗುತ್ತೆ ನೋಡಿ. ಆದರೂ ರುಚಿ ಅಂತೂ ನಂಬರ್ ಒನ್ ಅಂತಲೇ ನಾವು ಅನ್ಬಹುದು ನೋಡಿ. ನಾನು ಮತ್ತೊಂದು ಸಲ ತೋರಿಸ್ತಾ ಇದ್ದೀನಿ. ಫಸ್ಟು ಟೈಮ್ ಯಾರು ಮಾಡ್ತೀರಾ ಅವರಿಗೆ ನೋಡಿ, ಈ ರೀತಿ ಕೈಗೆ ಸ್ವಲ್ಪನೇ ಎಣ್ಣೆ ಸವರ್ಕೊಳ್ಳಿ. ಸ್ವಲ್ಪ ಮೀಡಿಯಮ್ ಸೈಜ್ನಲ್ಲಿ ಉಂಡೆ ಮಾಡಿಕೊಂಡು ನೋಡಿ, ಈ ರೀತಿ ಕೈನಲ್ಲೇ ನೀವು ತಟ್ಟಬಹುದು. ಯಾವ ಕವರು ಬೇಡ, ಏನು ಬೇಡ. ನಾವು ಈ ರೀತಿ ರೌಂಡ್ ಶೇಪಲ್ಲಿ ಮಾಡ್ಕೊಳ್ಳಿಕ್ಕೆ ಸ್ವಲ್ಪ ಕೈಗೆ ಮಾತ್ರ ಎಣ್ಣೆ ಸವರ್ಕೊಳ್ಳೋದನ್ನು ಮರಿಬೇಡಿ ನೋಡಿ. ನಾನು ಮತ್ತೊಂದು ಸಲನೂ ನಿಮಗೆ ತೋರಿಸ್ತಾ ಇದ್ದೀನಿ ಯಾವ ರೀತಿ ಅಂತ.
ನಿಮಗೆ ಅಷ್ಟು ಖುಷಿಯಾಗ್ಬಿಡುತ್ತೆ, ಏನು ಇದು ನಾನೇ ಮಾಡಿದ್ದ ಇಷ್ಟೊಂದು ರುಚಿಯಾಗಿದೆ ಅಂತ. ನಿಮಗೆ ಗೊತ್ತಿದೆ, ಈ ಪಾಲಕ್ ಸೊಪ್ಪು ಮತ್ತು ಈ ಬೇಳೆಗಳು ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಹೆಸರು ಬೇಳೆ ಅಂತೂ ಬಾಡಿ ಹೀಟಾಗಿರೋರಿಗೆ ತುಂಬ ಒಳ್ಳೆಯದು. ನೋಡಿ, ತುಂಬ ಈಸಿಯಾಗಿ ನೀವು ಮನೆಯಲ್ಲಿ ಮಾಡ್ಕೋಬಹುದು ಮಧ್ಯಾಹ್ನದ ಊಟಕ್ಕೆ. ಸ್ವಲ್ಪ ತಣ್ಣಗಾದ ಮೇಲೆ ಮಕ್ಕಳು ನಾವುಗಳು ಎಲ್ಲ ತಿನ್ಬೋದು. ಅದೇ ನಾನು ಫಸ್ಟ್ ಹೇಳ್ದಾಗೆ ಸ್ವಲ್ಪ ವಯಸ್ಸಾಗಿರೋರಿಗೆ ಬಿಸಿನಲ್ಲೇ ಕೊಟ್ಬಿಡಿ. ಸಬ್ಬಸಿಗೆ ಸೊಪ್ಪು ಹಾಕಿ ಮಾಡ್ತಾರೆ ಎಲ್ಲರೂ, ನಾವು ಮಾಡ್ತೀವಿ, ಬಟ್ ಇದು ತುಂಬಾ ಡಿಫ್ರೆಂಟು. ಈ ನೋಡಿ, ಹೆಸರು ಬೇಳೆ ಮತ್ತು ಈ ಉದ್ದಿನ ಬೇಳೆ ಮಸಾಲೆ ವಡೆ ಎಷ್ಟು ಚೆನ್ನಾಗಾಗಿದೆ ನೋಡಿ. ನೋಡೋದಕ್ಕೂ ಕಲರ್ಫುಲ್ಲಾಗಿದೆ, ತಿನ್ನೋದಕ್ಕಂತೂ ಅದ್ಭುತ ರುಚಿ ಅಂತಾನೆ ಅನ್ಬಹುದು. ಒಂದು ಸಲ ಟ್ರೈ ಮಾಡಿ, ಎಲ್ಲರಿಗೂ ಈ ರುಚಿ ಇಷ್ಟ ಆಗುತ್ತೆ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೆ, ರಿಲೇಟಿವ್ಸ್ಗೆ ಎಲ್ಲರಿಗೂ ಶೇರ್ ಮಾಡಿ. ನಿಮ್ಗೆ ಉಪಯೋಗ ಆಗುತ್ತೆ ಅನ್ನೋದಾದರೆ. ಮತ್ತು ನಿಮಗೆ ಏನು ಅನಿಸುತ್ತೆ ಕಮೆಂಟ್ನಲ್ಲಿ ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ನಲ್ಲಿ ತಿಳಿಸಿ. ಇನ್ನು ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ ಅವರು ಕೂಡ ಈ ಪದ್ಮ ಅಡುಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ರೆಸಿಪಿಯೊಂದಿಗೆ ಸಿಗೋಣ. Thank you friends.